ನಮಸ್ತೆ, ನಾನು ನಿಮ್ಮ ಚಂದು. ಹಾಗೆಯೇ ಇವತ್ತು ಏನು ರೆಸಿಪಿ ಅಂತ ನೋಡ್ತಾ ಇದ್ದೀರಾ? ಹಾಗೆ ಇವತ್ತು ಈಸಿಯಾಗಿರೋವಂಥ, ಬೇಗನೆ ಮಾಡ್ಕೊಳೋವಂಥ, ಟೇಸ್ಟಿಯಾಗಿರೋವಂಥ ಡ್ರೈ ಚಿಕನ್ನ ಮಾಡ್ತಾಯಿದ್ದೀನಿ. ಹಾಗೆಯೇ ಹೇಗೆ ಮಾಡ್ಕೊಳೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಚಿಕನ್ನ ತೊಗೊಂಡು ಅದನ್ನು ಒಂದು 2 ಸಲ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಹಾಗೆ ಉಪ್ಪು, ಸ್ವಲ್ಪ ಅರಿಶಿನನೂ ಕೂಡ ಆ್ಯಡ್ ಮಾಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನಾವು ಡ್ರೈ ಚಿಕನ್ನ ಮಾಡೋಕ್ಕಿಂತ ಮುಂಚೆ ಒಂದು 15 ನಿಮಿಷನಾದರೂ ಈ ಥರ ಅಚ್ಚ ಖಾರದ ಪುಡಿ ಮತ್ತು ಅರಿಶಿನ, ಉಪ್ಪು ಹಾಕಿ ಕಲಸಿ ಇಡಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ಉಪ್ಪು ಮತ್ತು ಖಾರ ಈ ಚಿಕನ್ ಜೊತೆಗೆ ಹೊಂದ್ಕೊಳುತ್ತೆ. ಹಾಗಾಗಿ ಒಂದು 15 ನಿಮಿಷ ಕಲಸಿಡೋಣ ಇದನ್ನು. ನೋಡಿ, ಇವಾಗ ಇದನ್ನ ನಾನು ಕಲಸಿ ಮುಚ್ಚಿಟ್ಟಿದ್ದೆ, ತೆಗ್ದಿದ್ದೀನಿ ನೋಡಿ. ಹಾಗೆ ಇಲ್ಲಿ ಸ್ವಲ್ಪ ಮಸಾಲೆನೂ ಕೂಡ ರೆಡಿ ಮಾಡ್ಕೊಳ್ಳೋಣ. ನಾನು ಇಲ್ಲಿ ಒಂದು 2 ಸ್ಪೂನಷ್ಟು ಧನಿಯಾ, ಹಾಗೆಯೇ ಸೋಂಪ ಕಾಳು, ಹಾಗೆ ಕರಿಬೇವಿನ ಸೊಪ್ಪು, ಹಾಗೆ 1 ಟೀ ಸ್ಪೂನಷ್ಟು ಪೆಪ್ಪರು ಇದನ್ನು ಹಾಕ್ಕೊಂಡು ಡ್ರೈ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಏನೂ ಕೂಡ ಹಾಕಿಲ್ಲ, ಹಾಗೆಯೇ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಫ್ರೈ ಆಗಿತ್ತು, ಅದನ್ನು ನಾನು ಪುಡಿ ಮಾಡ್ಕೊಂಡಿದ್ದೀನಿ. ತೀರಾ ನುಣ್ಣನೆ ಪುಡಿ ಮಾಡ್ಕೊಂಡಿಲ್ಲ, ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ತರಿ ತರಿ ಯಾಕೆ ಏಂತಕ್ಕೆ ಮಾಡ್ಕೊತೀವಿ ಅಂದರೆ, ಸ್ವಲ್ಪ ನಯಸ್ಸಾಗಿದ್ದರೆ ತಳ ಹಿಡಿಯೋದು ಬೇಗ ತಳ ಹಿಡಿದ್ಬಿಡುತ್ತೆ. ಹಾಗಾಗಿ ನಾನು ತರಿ ತರಿಯಾಗಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಎಣ್ಣೆ ಕೂಡ ಹಾಕಿ, ಎಣ್ಣೆ ಕೂಡ ಸ್ವಲ್ಪ ಬಿಸಿಯಾಗಿತ್ತು, ಇದಕ್ಕೆ ಕರಿಬೇವಿನ ಸೊಪ್ಪನ್ನ ಆ್ಯಡ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಹಸಿಮೆಣಸಿನಕಾಯಿ ಮತ್ತು ಶುಂಠಿ ಹಾಗೆ ಬೆಳ್ಳುಳ್ಳಿ ಮೂರನ್ನು ಕೂಡ ಹಾಕ್ತಾಯಿದ್ದೀನಿ ಫ್ರೈ ಮಾಡ್ಕೊಳೋದಕ್ಕೆ. ನಾನು ಇಲ್ಲಿ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಡ್ರೈ ಚಿಕನ್ ಮಾಡ್ತಾ ಇರೋದ್ರಿಂದ ನಾವು ಇಲ್ಲಿ ನೀರನ್ನು ಯಾವುದ್ರಲ್ಲೂ ಕೂಡ ಯೂಸ್ ಮಾಡ್ಕೊಂಡಿಲ್ಲ. ಹಾಗೆಯೇ ನಾವು ಮಸಾಲೆನೂ ಕೂಡ ಯಾವುದು ರುಬ್ಕೊಂಡಿಲ್ಲ, ಅಂದರೆ ಪೌಡ್ರ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ನಾನು ಇಲ್ಲಿ ಚಿಕನ್ನ ಕಲಸಿಟ್ಟಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಮತ್ತು ಶುಂಠಿ ಕೂಡ ಫ್ರೈ ಆಗಿತ್ತು, ಹಾಗಾಗಿ ಇಲ್ಲಿ ನಾನು ಚಿಕನ್ನ ಹಾಕ್ಕೊಂಡಿದ್ದೀನಿ. ಇದನ್ನು ಹೀಗೇ ಫ್ರೈ ಮಾಡಬೇಕು. ಒಂದು ಮೀಡಿಯಮ್ಮು ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ ನಾನು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಹಾಗೆ ಒಂದು 10 ನಿಮಿಷ ಕೈ ಆಡೋಣ ಇದನ್ನು. ನೋಡಿ, ಎಣ್ಣೆಯಲ್ಲೇ ಚಿಕನ್ ಕೂಡ ಫ್ರೈ ಆಗ್ತಾಯಿದೆ. ಹಾಗೆ ಪ್ಲೀಸ್ ಹೊಸ್ದಾಗಿ ಯಾರೆಲ್ಲ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಬೆಲ್ ಐಕಾನ್ ಒತ್ತಿ ಒಂದು ಲೈಕು ಮತ್ತು ಕಾಮೆಂಟ್ ಮಾಡಿ. ನೋಡಿ, ಇದನ್ನು ನಾನು ಸ್ವಲ್ಪ ಮುಚ್ಚಿಡ್ತಾ ಇದ್ದೀನಿ. ಹಾಗೆಯೇ ಒಂದು ಮೀಡಿಯಮ್ ಉರಿನಲ್ಲೇ ಇಟ್ಟಿದ್ದೀನಿ. ಇದು ಹಾಗೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಒಂದು 15 ನಿಮಿಷ ಹಾಗೆಯೇ ಚೆನ್ನಾಗಿ ಬೆಂದಿದೆ ಇದು. ಹಾಗೆಯೇ ನಾವು ಇದಕ್ಕೆ ಇವಾಗ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಾವು ಫಸ್ಟ್ ಒಂದು ಚಿಕನ್ಗೆ ಉಪ್ಪು ಹಾಕಿದ್ವು, ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ನಾವು ಮಸಾಲ ಮಾಡಿಟ್ಕೊಂಡಿದ್ವಲ್ಲ, ಧನಿಯಾ ಮತ್ತು ಸೋಂಪು ಹಾಗೆ ಪೆಪ್ಪರು ಕರಿಬೇವಿನ ಸೊಪ್ಪು ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟೇ ಹಾಗೆಯೇ ಕೈ ಆಡ್ತಾ ಇರಬೇಕು. ಹಾಗೆ ಇದಕ್ಕೆ ನಾನು ಸ್ವಲ್ಪ ಈರುಳ್ಳಿನ ಹಾಕಿದ್ದೀನಿ. ಒಂದು ಮೀಡಿಯಮ್ ಸೈಜ್ 2 ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಇದಕ್ಕೆ ಯಾವುದೇ ರೀತಿ ನೀರನ್ನು ಕೂಡ ಹಾಕಿಲ್ಲ ನಾವು, ಹಾಗಾಗಿ ಸ್ವಲ್ಪ ಕೈ ಆಡ್ತಾ ಇರಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಚಿಕನ್ಗೆ ಹೊಂದ್ಕೊಳ್ಳುತ್ತೆ. ಈ ಥರ ಕೈ ಆಡಬೇಕು. ಈರುಳ್ಳಿ ಫ್ರೈ ಆಗೋವರೆಗೂ ಕೂಡ. ನೋಡಿ, ಇವಾಗ ಈರುಳ್ಳಿನೂ ಕೂಡ ಫ್ರೈ ಆಗಿದೆ ಚಿಕನ್ ಜೊತೆಯಲ್ಲೇ.
ಇವಾಗ ಡ್ರೈ ಚಿಕನ್ ರೆಡಿಯಾಗಿದೆ.
ನಮಸ್ತೆ ಸ್ನೇಹಿತರೆ, ಹಾಗೆಯೇ ಡ್ರೈ ಚಿಕನ್ನ ಟೇಸ್ಟ್ ಮಾಡುವಂಥ ಟೈಮ್ ಕೂಡ ಬಂದಿದೆ ಇವಾಗ. ಹಾಗೆಯೇ ನಾನು ಕೂಡ ಮೊದಲನೇ ಟೈಮ್ ಮಾಡ್ತಾ ಇರೋದು ಡ್ರೈ ಚಿಕನ್ನ ಈ ಥರ. ನೋಡೋಣ ಹೇಗಿದೆ ಟೇಸ್ಟ್ ಅಂತ. ಹಾಗೆಯೇ ನೋಡ್ತಾ ಇದ್ರೇ ತಿನ್ನಬೇಕು ಅನಿಸ್ತಾ ಇದೆ. ಹಾಗೆ ಏನೇನು ಈರುಳ್ಳಿ ಎಲ್ಲ ಫ್ರೈ ಆಗಿದೆ, ಎಲ್ಲ ರೋಸ್ಟ್ ಮಾಡಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡೋದಕ್ಕೂ ಕೂಡ. ನಾನಿವಾಗ ಟೇಸ್ಟ್ ಮಾಡಿ ಹೇಳ್ತೀನಿ. ಇವಾಗ ತುಂಬ ಚೆನ್ನಾಗಿದೆ. ಚಿಕನ್ ತಿಂತಾ ಇದ್ದರೆ ತಿನ್ನೋಣ ಅನಿಸುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿದೆ ಬಿಡಿ. ಮತ್ತು ಅಲ್ಲಿ ಆನಿಯನ್ನು, ಮಸಾಲ ಎಲ್ಲ ಸಿಗ್ತಾ ಇರುತ್ತಲ್ಲ ಬಾಯಿಗೆ, ತಿನ್ನಬೇಕಾದ್ರೆ ಟೇಸ್ಟ್ ಅಂತೂ ಸೂಪರಾಗಿದೆ. ಹಾಗೆ ಇದಕ್ಕೆ ನಿಂಬೆಹಣ್ಣನ್ನು ಕೂಡ ಹಾಕೊಂಡು ನೋಡ್ತೀನಿ ಟೇಸ್ಟ್ ಹೇಗಿರುತ್ತೆ ಅಂತ. ಸ್ವಲ್ಪ ಹುಳಿ ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಟೊಮೊಟೊ ಏನೂ ಹಾಕಿಲ್ಲ, ಹುಳಿ ಏನೂ ಹಾಕಿಲ್ಲ. ನೋಡೋಣ. ಇವಾಗ ನಿಂಬೆಹಣ್ಣಿನ ಹಾಕ್ಕೊತಾ ಇದ್ದೀನಿ. ಕರಿಬೇವಿನ ಸೊಪ್ಪು, ಆನಿಯನ್ನೆಲ್ಲ ಇರೋದ್ರಿಂದ ಬೆಳ್ಳುಳ್ಳಿ ಮತ್ತು ಶುಂಠಿನ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಲ್ಲ, ತಿನ್ನಬೇಕಾದ್ರೆ ಬಾಯಿಗೆ ಸಿಗ್ತಾ ಇರುತ್ತೆ, ಸಖತ್ತಾಗಿರುತ್ತೆ. ಇವಾಗ ನೋಡೋಣ ಹೇಗಿದೆ ಅಂತ. ನಿಂಬೆಹಣ್ಣು ಹಾಕ್ಕೊಂಡು ಒಂದ್ಸಲ ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ನಿಂಬೆಹಣ್ಣಿಂದು ಹುಳಿ ಎಲ್ಲ ಹಾಕ್ಕೊಂಡಿರೋದ್ರಿಂದ, ಇನ್ನೂ ಹುಳಿ ಹಾಕ್ಕೊಳೋದ್ರಿಂದ ಇನ್ನೂ 2 ಪಟ್ಟು ಟೇಸ್ಟ್ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಆ ಕರ್ಬೇವಿನ ಸೊಪ್ಪು ಇದೆಲ್ಲ ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅನ್ನಿಸ್ತಾ ಇದೆ. ಹಾಗೆ ಮುಂದಿನ ಸಲ ಒಂದು ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಹಾಗೆ ಇದನ್ನು ಕೂಡ ಎಲ್ಲ ತಿಂದು ಮುಗಿಸ್ತೀನಿ ಇವಾಗ. Thank you for watching. Bye, take care.